ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪೂರ್ವಾಂಕ್ ಪರಿಧಿ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ ಹನ್ನೆರಡು. ಒಂದು ನಿಮಿಷ ನಿಲ್ಲಿ. ನಿಮಗೆ ಗೊತ್ತಾ, ಈ ಡ್ರೆಸ್ ನಾನು ತುಂಬ ಇಷ್ಟಪಟ್ಟಿದ್ದೆ. ನಾನು ಈ ಡ್ರೆಸ್ ತಗೋಬೇಕು ಅಂದರೆ ನಂದು ಒಂದು ಕಂಡೀಷನ್ ಇದೆ. ಅವನು ಏನೆಂಬಂತೆ ಹುಬ್ಬೇರಿಸಿದ. ಇವತ್ತಿಂದ ನೀವು ನನ್ನ. ಮತ್ತೊಂದು ಕ್ಷಣದಲ್ಲಿ ಅವನು ಅವಳನ್ನು ತನ್ನ ಬಾಹುಗಳಲ್ಲಿ ಬಂಧಿಸಿಕೊಂಡ. ರಿಧಿ ಈಗ ಅವನೆದೆಯಲ್ಲಿ ಮುಖ ಹುದುಗಿಸಿಕೊಂಡಳು. ಇಲ್ಲಿಯವರೆಗೆ. ರಿಧಿ ರಿಕ್ವೆಸ್ಟ್ ಮಾಡಿದ್ದರಿಂದ ಪೂರ್ವಾಂಕ್ ಪರೀಕ್ಷಿತ್ನನ್ನು ಪೊಲೀಸ್ ಸ್ಟೇಷನ್ನಿಂದ ಬಿಡಿಸಿಕೊಂಡು ಬರುತ್ತಾನೆ. ರಿಧಿ ಆಸೆಪಟ್ಟ ಸಿಂಡ್ರೆಲಾ ಡ್ರೆಸ್ ಅವಳಿಗೆ ಕೊಡಿಸುತ್ತಾನೆ. ಮುಂದುವರಿದ ಭಾಗ. ನಿಮಗೆ ಹರ್ಟ್ ಆಗುತ್ತೆ ಅಂದ್ರೆ ನೀವಿದನ್ನ ತಗೋಬೇಕೂಂತ ಬಲವಂತ ಏನಿಲ್ಲ. ಅವನು ಅದನ್ನು ತೆಗೆದುಕೊಂಡು ಹೊರಡಲನುವಾದ. ಅವನ ಮುಖದಲ್ಲಿದ್ದ ಬೇಸರದ ಛಾಯೆ ಅವಳಿಗೆ ಕಾಣಿಸಿತು. ಅವನು ಡ್ರೆಸ್ನ ಕವರನ್ನು ತೆಗೆದುಕೊಂಡು ಬಾಗಿಲ ಬಳಿ ತಲುಪಿದ್ದ. ಆಗ ರಿಧಿಯ ಸ್ವರ ಕೇಳಿಸಿತು ಅವನಿಗೆ. ನಾನು ಈ ಡ್ರೆಸ್ ಬೇಡ ಅಂತ ಹೇಳಿದ್ರೆ ನೀವು ಏನ್ಮಾಡ್ತೀರಾ? ಬೇರೆ ಯಾರಿಗಾದ್ರೂ ಕೊಡ್ತೀರಾ ಇದನ್ನ? ಇದನ್ನು ನಾನು ನಿಮ್ಗೆ ಅಂತ ತಂದಿರೋದು. ನಿಮ್ಗೆ ಬೇಡ ಅಂತ ಅಂದ್ಮೇಲೆ ಇದನ್ನ ಹಾಗೆ ಇಟ್ಟಿರ್ತೀನಿ. ಬೇರೆ ಯಾರಿಗೂ ಕೊಡೋ ಮನಸ್ಸಿಲ್ಲ ನಂಗೆ. ಅವನ ಸ್ವರದಲ್ಲಿ ನೋವಿನ ಎಳೆ ಇರುವುದನ್ನು ಗಮನಿಸಿದಳು ರಿಧಿ. ಅವಳಿಗೆ ಮನಸ್ಸಿನೊಳಗೆ ತುಂಬಾ ಖುಷಿಯಾಯಿತು. ಅವಳೀಗ ಅವನ ಸಮೀಪ ಬಂದು ನಿಂತುಕೊಂಡಳು. ಒಂದು ನಿಮಿಷ ನಿಲ್ಲಿ. ಪರಿಸ್ಥಿತಿ ನಾನು ನಿಮ್ಮನ್ನ ತಪ್ಪಾಗಿ ತಿಳಿದುಕೊಳ್ಳುವ ಹಾಗೆ ಮಾಡಿತ್ತು. ನಾನು ಆವತ್ತು ನಿಮ್ಮನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ. ಆದರೆ ಈಗ ನೀವೇನು ಅಂತ ನಂಗೆ ಚೆನ್ನಾಗಿ ಅರ್ಥ ಆಗಿದೆ. ನಿಮಗೆ ಗೊತ್ತಾ, ಈ ಡ್ರೆಸ್ ನಾನು ತುಂಬಾ ತುಂಬಾ ಇಷ್ಟಪಟ್ಟು ರೇಟ್ ಜಾಸ್ತಿ ಆಯಿತು ಅಂತ ಬಿಟ್ಟು ಬಂದಿದ್ದು. ಈ ಡ್ರೆಸ್ ಮತ್ತೆ ನಂಗೆ ಸಿಗುತ್ತೆ ಅಂತ ನಾನು ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. I like it. ನಾನು ಈ ಡ್ರೆಸ್ ತಗೋಬೇಕು ಅಂದ್ರೆ ನಂದು ಒಂದು ಕಂಡೀಷನ್ ಇದೆ. ಅವನು ಅವಳ ಕಂಡೀಷನ್ ಏನು ಎಂಬಂತೆ ಹುಬ್ಬೇರಿಸಿದ. ಇವತ್ತಿಂದ ನೀವು ನನ್ನ ಏಕವಚನದಲ್ಲಿ ಕರೀಬೇಕು. ಅದಕ್ಕೆ ನೀವು ಒಪ್ಕೊಂಡ್ರೆ ಮಾತ್ರ ಇವತ್ತಿಂದ ಈ ಡ್ರೆಸ್ ನಂದು. ಅವಳ ಕಣ್ಣುಗಳಲ್ಲಿದ್ದ ಸಂತೋಷವನ್ನು ಅವನು ಗಮನಿಸಿದ. ಅವಳೆಲ್ಲಿ ಅದನ್ನು ರಿಜೆಕ್ಟ್ ಮಾಡುತ್ತಾಳೋ ಎಂದು ಬೇಸರಿಸಿಕೊಂಡಿದ್ದವ. ಅವನ ಮುಖ ಒಮ್ಮೆಗೇ ಸಂತೋಷದಿಂದ ಅರಳಿತು. ಅವನ ಕೈಯಲ್ಲಿದ್ದ ಆ ಕವರನ್ನು ತೆಗೆದುಕೊಂಡಳು ರಿಧಿ. ಅವನ ಕಣ್ಣುಗಳು ಅರಳಿದವು. ಮತ್ತೊಂದು ಕ್ಷಣದಲ್ಲಿ ಅವನು ಅವಳನ್ನು ತನ್ನ ಬಾಹುಗಳಲ್ಲಿ ಬಂಧಿಸಿಕೊಂಡ. ರಿಧಿ ಈಗ ಅವನೆದೆಯಲ್ಲಿ ಮುಖ ಹುದುಗಿಸಿಕೊಂಡಳು. ಅವನ ಕೈಗಳು ಮೃದುವಾಗಿ ಅವಳ ಬೆನ್ನು ನೇವರಿಸುತ್ತಿತ್ತು. ರಿಧಿಗೆ ಅವನಿಂದ ದೂರ ಸರಿಯುವ ಮನಸ್ಸಾಗಲಿಲ್ಲ. ಈ ಕ್ಷಣ ಶಾಶ್ವತವಾಗಲಿ ಎಂದು ಬಯಸುತ್ತಿತ್ತು ಅವಳ ಮನಸ್ಸು. ನಿನ್ನೆ ಅವಳಿಗಾಗಿದ್ದ ನೋವನ್ನು ಸಾಂತ್ವನಿಸುವಂತೆ ಅವನು ಮೃದುವಾಗಿ ಅವಳ ಬೆನ್ನ ಮೇಲೆ ಕೈ ಆಡಿಸುತ್ತಲೇ ಇದ್ದ. ಇಬ್ಬರಿಗೂ ಮಾತು ಬೇಕಿರಲಿಲ್ಲ. ಅವನ ಅಪ್ಪುಗೆಯಲ್ಲಿ ಅದೇನೋ ಧೈರ್ಯ, ಭರವಸೆ ಸಿಕ್ಕಂತಾಗಿತ್ತು ರಿಧಿಗೆ. ಪೂರ್ವಾಂಕ್ಗೆ ತನ್ನನ್ನು ನೋಯಿಸುವ ಮನಸ್ಸಿಲ್ಲ. ಇದ್ದಿದ್ದರೆ ತಾನು ನೊಂದಿದ್ದಕ್ಕಾಗಿ ಈ ಡ್ರೆಸ್ ತಂದು ಕೊಡುತ್ತಿರಲಿಲ್ಲ. ಈಗ ಅವಳು ಪೂರ್ವಾಂಕ್ ಬಗ್ಗೆ ಒಂದು ನಿರ್ಧಾರಕ್ಕೆ ಬಂದುಬಿಟ್ಟಿದ್ದಳು.
ಅವನು ಕೆಟ್ಟವನಲ್ಲ. ತನ್ನಿಂದಾಗುವ ಸಹಾಯವನ್ನು ಮಾಡುತ್ತಾನೆ ಹೊರತು ಕೆಡುಕನ್ನು ಬಯಸುವವನಲ್ಲ. ತಾನು ನೊಂದಾಗ ಅವನಿಗೂ ನೋವಾಗುತ್ತದೆ ಎಂಬುದನ್ನು ಮನಗಂಡಿದ್ದಳು ರಿಧಿ. ತಮ್ಮಿಬ್ಬರ ಮಧ್ಯೆ ಏನಿದೆ ಗೊತ್ತಿಲ್ಲ. ತಾವಿಬ್ಬರೂ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದೇವಾ? ಅದು ಗೊತ್ತಿಲ್ಲ ಅವಳಿಗೆ. ರಿಧಿ, ಹಾಗಾದ್ರೆ ನೀನು ನನ್ನ ಪೂರ್ವಾಂಕ್ ಅಂತ ಕರೆದ್ರೆ ಸಾಕು. ಅಥವಾ ನಮ್ಮ ಮನೇಲಿ ಎಲ್ರೂ ಕರೆಯೋ ಹಾಗೆ ಪುರು ಅಂತ ಕರಿ. ಅವನು ಹಾಗೆ ಹೇಳಿದಾಗ ಅವಳ ಮುಖದಲ್ಲಿ ಲಜ್ಜೆ ಆವರಿಸಿದ್ದನ್ನು ಕಂಡ ಪೂರ್ವಾಂಕ್. ಹಾಗಾದ್ರೆ ಈ ಡ್ರೆಸ್ಸನ್ನು ಆಲ್ಟರ್ ಮಾಡಿಸ್ಬೇಕು. ಇವತ್ತು ನಾನು ಹಾಸ್ಪಿಟಲ್ಗೆ ಹೋದ್ರೆ ಟ್ವೆಂಟಿ ಫೋರ್ ಅವರ್ಸ್ ಡ್ಯೂಟಿ ಇದೆ. ಆಮೇಲೆ ಫ್ರೀ ಇದ್ದಾಗ ಆ ಶಾಪ್ಗೆ ಹೋಗಿ ಬರೋಣ. ನನ್ನ ಜೊತೆ ಬರೋಕೆ ನಿನಗೇನೂ ಅಡ್ಡಿ ಇಲ್ಲ ತಾನೆ? ಅವಳನ್ನು ವಿಚಾರಿಸಿಕೊಂಡ. ನಿನ್ನ ಹೊಸ ಡ್ರೆಸ್ ಕಟ್ ಮಾಡಿರೋ ವಿಚಾರ ಆಂಟಿಗೆ ತಿಳಿಸಿದ್ದೀಯಾ? ತಿಳಿಸುವುದು ತುಂಬಾ ಇಂಪಾರ್ಟೆಂಟ್. ನಂಗನ್ಸುತ್ತೆ ಯಾರೋ ನಿಮ್ಮ ಮನೆ ಕೀ ಇಟ್ಕೊಂಡಿದ್ದಾರೆ ಅಂತ. ಇಲ್ಲ, ತಿಳ್ಸಿಲ್ಲ. ಪರೀಕ್ಷಿತ್ ವಿಚಾರ ಹೇಳ್ವಾಗ ಈ ವಿಷಯ ಹೇಳ್ತೀನಿ. ನಂಗೀಗ ನಿಮ್ಮ ಮೇಲೆ ನಂಬಿಕೆ ಇದೆ. ನಿಮ್ಮ ಜೊತೆ ಬರೋಕೆ ಏನೂ ಅಡ್ಡಿ ಇಲ್ಲ. ಆದರೆ ಅಮ್ಮನ ಪರ್ಮಿಷನ್ ತಗೊಂಡೇ ಬರೋದು. ಅವನಿಗುತ್ತರಿಸಿದಳು ರಿಧಿ. ಬಳಿಕ ಹೇಳಿದಳು, ಹೌದು, ನೀವು ಕಾರ್ಡಿಯಾಲಜಿಸ್ಟ್ ಆಗೋಕೆ ಅಂತ ಬಂದಿರೋದು ತಾನೆ? ಮತ್ತೆ ಮಾಡ್ತಿರೋ ಕೆಲಸ ಏನು? ಇಲ್ಲಿ ಕಳ್ಳತನ ಮಾಡ್ತಾ ಇದ್ದೀರಲ್ಲ, ಇದು ನ್ಯಾಯ ಅಂತ ಅನ್ನಿಸುತ್ತಾ ನಿಮಗೆ? ಅವಳು ಅವನನ್ನೇ ನೋಡುತ್ತಾ ಹೇಳಿದಳು. ಅವಳೀಗಲೂ ಅವಳ ಡ್ರೆಸ್ನ ಬಗ್ಗೆ ಹೇಳುತ್ತಿದ್ದಾಳೆ ಎಂದು ಅಂದುಕೊಂಡು ಪೂರ್ವಾಂಕ್ ಹೇಳಿದ. ನೀನು ಅದ್ಯಾಕೆ ನನ್ನ ನಂಬ್ತಿಲ್ಲ ಗೊತ್ತಿಲ್ಲ ರಿಧಿ. ಆದ್ರೆ ನಾನಂತೂ ಕಳ್ಳತನ ಮಾಡಿಲ್ಲ, ಯಾವ ತಪ್ಪೂ ಮಾಡಿಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. ನೊಂದುಕೊಂಡೇ ಹೇಳಿದ. ನೀವು ಹಾಗಂತ ಹೇಳ್ಬೋದು. ಆದರೆ ನಿಮ್ಮ ಮಾತನ್ನ ಯಾರು ನಂಬ್ತಾರೆ? ನಾನಂತೂ ನಂಬೋಕೆ ಸಾಧ್ಯನೇ ಇಲ್ಲ. ಅವನು ಸೀರಿಯಸ್ಸಾಗಿ ಯೋಚಿಸುತ್ತಿದ್ದ. ಅವಳು ಅವನ ಕಾಲು ಎಳೆಯುತ್ತಿದ್ದಾಳೆ ಎಂಬುದು ಅವನ ಗಮನಕ್ಕೆ ಬಂದಿರಲಿಲ್ಲ. ನೀವಿಲ್ಲಿ ಬರ್ತಾನೆ ನಮ್ಮಪ್ಪನ ಮನಸ್ಸು ಕದ್ಕೊಂಡೇ ಬಂದಿರೋದು. ಬಂದ ತಕ್ಷಣ ನಮ್ಮಮ್ಮನ ಮನಸ್ಸನ್ನು ಗೆದ್ದು ಬಿಟ್ಟಿದ್ದೀರಾ. ಆಮೇಲೆ ನಿನ್ನೆ ಪರೀಕ್ಷಿತ್ಗೆ ಸಹಾಯ ಮಾಡಿದ್ದರಿಂದ ಅವನ ಮನಸ್ಸನ್ನು ಕದ್ಬಿಟ್ಟಿದ್ದೀರಿ. ಮತ್ತೆ ನೀವು ಕಳ್ಳರಲ್ಲ ಅಂತ ಹೇಳಿದ್ರೆ ಯಾರು ನಂಬ್ತಾರೆ? ರಿಧಿ ಮನಸ್ಸಲ್ಲೇ ಹೇಳಿಕೊಂಡಳು. ನಿಮ್ಮನ್ನ ಕಳ್ಳರು ಅಂತ ನಾನು ಹೇಳ್ತಿರೋದು ಯಾಕೆ ಅಂತ ಗೊತ್ತಾ? ನೀವು ನನ್ನ ಹಾರ್ಟನ್ನೇ ಕದ್ಬಿಟ್ರಿ. ಅದೀಗ ನನ್ನತ್ರ ಇಲ್ಲ. ನಿಮ್ಮ ಹತ್ರಾನೇ ಇದೆ. ಮತ್ತೆ ನೀವು ನನ್ನ ಹಾರ್ಟ್ ಕದ್ದಿಲ್ಲ ಅಂತ ನನ್ನ ಕಣ್ಣುಗಳನ್ನು ನೋಡ್ಕೊಂಡು ಹೇಳಿ. ಸಾಧ್ಯ ಇದ್ಯಾ ನಿಮ್ಗೆ? ಇಲ್ಲ ಅಂತ ಹೇಳಿ ನೋಡೋಣ. ಅವನು ಅವಳು ಹಾಗೆ ಹೇಳಲಿ ಎಂದು ಕಾಯುತ್ತಿದ್ದ. ಆದರೆ ಅವಳು ಮನಸ್ಸಿನಲ್ಲಿ ಹೇಳಿದ್ದು ಅವನಿಗೆ ಗೊತ್ತೇ ಆಗಲಿಲ್ಲ. ನಿಮ್ಮ ಮನೇಲಿ ನನ್ನ ಬಗ್ಗೆ ಎಲ್ಲರ ಅಭಿಪ್ರಾಯವನ್ನು ಹೇಳಿದೀಯಾ? ಮುಖ್ಯವಾಗಿ ನಿನ್ನ ಅಭಿಪ್ರಾಯ? ಅದನ್ನು ನೀನು ಹೇಳಿಲ್ಲ. ಅವಳತ್ತಲೇ ಆರಾಧನಾ ಭಾವದಿಂದ ನೋಡುತ್ತಾ ಹೇಳಿದ ಪೂರ್ವಾಂಕ್. ಅದಕ್ಕವಳು ತುಟಿ ಕೊಂಕಿಸುತ್ತಾ, ಅದು ಅಷ್ಟೊಂದು ಇಂಪಾರ್ಟೆಂಟ್ ಅನಿಸುತ್ತಾ ನಿಮಗೆ? ಖಂಡಿತ ಎಲ್ಲದಕ್ಕಿಂತ ಹೆಚ್ಚು ಇಂಪಾರ್ಟೆಂಟ್ ಅದೇ ನಂಗೆ. ಅವನು ಉತ್ತರಿಸಿದ. ಹಾಗಾದ್ರೆ ಹೇಳ್ತೀನಿ, ಇವತ್ತಲ್ಲ, ಇನ್ನೊಂದು ದಿನ. ಅವಳು ಅವನನ್ನೇ ನೋಡಿ ನಗುತ್ತಾ ಉತ್ತರಿಸಿದಳು. ಅವಳ ನಗುವನ್ನು ತನ್ನ ಕಣ್ಣುಗಳಲ್ಲಿ ಸೆರೆಹಿಡಿದ ಪೂರ್ವಾಂಕ್.
ಮಧ್ಯಾಹ್ನ ಮೂರುವರೆ ಗಂಟೆ ಸುಮಾರಿಗೆ ಪಲ್ಲವಿಯವರು ಮನೆಗೆ ಬಂದಿದ್ದರು. ಆದರೆ ಪರೀಕ್ಷಿತ್ ಇನ್ನೂ ಬಂದಿರಲಿಲ್ಲ. ರಿಧಿ ತಾಯಿಗೆ ನಿನ್ನೆಯ ವಿಚಾರವನ್ನು ಹೇಳತೊಡಗಿದಳು. ಅಮ್ಮ, ನೀನು ನಿನ್ನೆ ಪರೀಕ್ಷಿತ್ ಬಗ್ಗೆ ಹೇಳಿದ ವಿಚಾರ ಸತ್ಯವಾಗಿತ್ತು ಎಂದು ಪರೀಕ್ಷಿತ್ನ ವಿಚಾರವನ್ನು ಹೇಳಿದಳು. ಪಲ್ಲವಿಯವರು ಮಗಳ ಮಾತಿಗೆ ಉತ್ತರಿಸುತ್ತಾ, ನಂಗೆ ಅವನ ಮೇಲೆ ಡೌಟ್ ಇತ್ತು. ನಂಗೀಗ ತುಂಬ ಟೆನ್ಷನ್ ಆಗ್ತಾ ಇದೆ. ನಿಮ್ಮಪ್ಪಂಗೆ ಮೂಗಿನ ತುದೀಲಿ ಸಿಟ್ಟು. ಹೇಳಿದ್ರೆ ಅವನನ್ನು ಚಚ್ಚಿ ಹಾಕಿಬಿಡ್ತಾರೆ. ಅದರಿಂದ ಸಮಸ್ಯೆ ಕಡಿಮೆಯಾಗುವ ಬದಲು ಜಾಸ್ತಿ ಆಗುತ್ತೆ ಅಷ್ಟೇ. ಸದ್ಯ ನಿನ್ನೆ ಪೂರ್ವಾಂಕ್ ಸಹಾಯ ಮಾಡಿದ್ರಿಂದ ಅಪ್ಪಂಗೆ ಗೊತ್ತಾಗದೆ ಪ್ರಾಬ್ಲಮ್ ಸಾಲ್ವ್ ಆಯ್ತು. ಅವನಿನ್ನೂ ಮನೆಗೂ ಬಂದಿಲ್ಲ. ಬರಲಿ, ಬಂದ ಮೇಲೆ ನಿಧಾನವಾಗಿ ವಿಚಾರಿಸ್ತೀನಿ. ತಾಳ್ಮೆಯಿಂದಲೇ ಹೇಳಿದರು ಪಲ್ಲವಿ. ಅಮ್ಮ, ಈ ವಿಷಯ ನಾನು ಹೇಳಿದ್ದು ಅಂತ ಹೇಳ್ಬೇಡ. ಗೊತ್ತಾದ್ರೆ ನಂಗೆ ಹೊಡೀತಾನೆ ಅವನು. ಪೂರ್ವಾಂಕ್ ಅವರತ್ರ ಯಾರಿಗೂ ಹೇಳ್ಬಾರ್ದು ಅಂತ ಹೇಳಿದಾನಂತೆ. ಅವರು ಆಮೇಲೆ ಬಂದು ನಿನ್ನತ್ರ ಮಾತಾಡ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ನಿಮ್ಮಪ್ಪಂಗೆ ಈ ವಾರ ಕೊನೆಗೆ ಬರೋಕೆ ಹೇಳ್ತೀನಿ. ಇಷ್ಟು ಸಣ್ಣ ಪ್ರಾಯದಲ್ಲಿ ಕುಡಿಯೋ ಚಟ ಒಳ್ಳೇದಲ್ಲ. ಹೇಗಾದ್ರೂ ಮಾಡಿ ಬಿಡಿಸ್ಬೇಕು. ಈಗ ರಿಧಿ ನಿಧಾನವಾಗಿ ಮತ್ತೊಂದು ವಿಷಯವನ್ನು ತಾಯಿಗೆ ಹೇಳಿದಳು. ಅಷ್ಟು ಮಾತ್ರ ಅಲ್ಲ ಅಮ್ಮ, ಅವನಿಗೆ ಒಬ್ಬ ಗರ್ಲ್ ಫ್ರೆಂಡ್ ಇದ್ದಾಳೆ, ಪರ್ವ ಅಂತ ಹೆಸರು. ಹಾಗಾದ್ರೆ ಅವನು ಕಾಲೇಜ್ಗೆ ಹೋಗೋದು ಬೇಡ, ಅವನಿಗೆ ಮದುವೆ ಮಾಡಿಬಿಡೋಣ. ಅವನು ಇವತ್ತು ಮನೆಗೆ ಬರಲಿ, ಅವನಿಗೆ ಕಾಯಿಸಿ ಬರೆ ಹಾಕಿಬಿಡ್ತೀನಿ. ಪಲ್ಲವಿಯವರು ಈಗ ತುಂಬ ಸಿಟ್ಟಾಗಿದ್ದರು. ಪರೀಕ್ಷಿತ್ಗೆ ಶನಿವಾರ ಅರ್ಧ ದಿನವೇ ಕಾಲೇಜಿದ್ದಿದ್ದು. ಗಂಟೆ ನಾಲ್ಕಾದರೂ ಅವನ ಪತ್ತೆಯೇ ಇರಲಿಲ್ಲ. ಹಿಂದಿನ ದಿನ ಪೂರ್ವಾಂಕ್ ಅವನಿಗೆ ಬುದ್ಧಿ ಹೇಳಿದ್ದ. ಅದು ಈಗ ಅವನು ಮರೆತೇ ಬಿಟ್ಟಿದ್ದ. ತಾಯಿಗೆ ವಿಷಯ ಗೊತ್ತಿಲ್ಲವೆಂಬುದೇ ಅವನ ಭಾವನೆಯಾಗಿತ್ತು. ಪಾವನಿಯವರು ತುಂಬ ಬೇಸರದಲ್ಲಿ ಚಿಂತಿಸುತ್ತಾ ಕುಳಿತಿದ್ದರು. ಮಗನಿಗೆ ಹೊಡೆದು ಬೈದು ಬುದ್ಧಿ ಹೇಳುವ ವಯಸ್ಸಲ್ಲ, ತಾಳ್ಮೆಯಿಂದ ತಿದ್ದಬೇಕಷ್ಟೆ. ಅಷ್ಟರಲ್ಲಿ ರಿಧಿ, ಅಮ್ಮ, ನಾನು ಇನ್ನೊಂದು ವಿಚಾರ ಹೇಳ್ಬೇಕು ಎಂದು ಹೇಳುತ್ತಾ ತನ್ನ ಬರ್ತ್ಡೇ ಡ್ರೆಸ್ಸಿನ ಬಗ್ಗೆ ಹೇಳಿದಳು. ಅಮ್ಮ, ನಮ್ಮ ಮನೆಯ ಕೀ ಬೇರೆ ಯಾರಿಗಾದ್ರೂ ಕೊಟ್ಟಿದ್ದೀಯಾ? ಪಾಪ ಪೂರ್ವಾಂಕ್ ಅವರ ರೂಮಲ್ಲಿ ಆ ಡ್ರೆಸ್ ಸಿಕ್ತಲ್ಲ, ಅದಕ್ಕಾಗಿ ಅವರು ತುಂಬ ಬೇಜಾರು ಮಾಡಿಕೊಂಡು ನಂಗೆ ಒಂದು ಹೊಸ ಡ್ರೆಸ್ ತಂದು ಕೊಟ್ಟು ಹೋಗಿದ್ದಾರೆ. ಈ ವಿಷಯವನ್ನು ಕೇಳುತ್ತಲೇ ಪಲ್ಲವಿಯವರ ಟೆನ್ಷನ್ ಇನ್ನೂ ಜಾಸ್ತಿಯಾಯಿತು. ಈಗ ಸಮಸ್ಯೆ ಒಂದಲ್ಲ, ಎರಡು ಇದೆ. ಆತಂಕದಿಂದಲೇ ಮಗನ ದಾರಿ ಕಾಯುತ್ತಾ ಕುಳಿತಿದ್ದಾರೆ ಪಲ್ಲವಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.